ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರೇಖಾ. ನಾನು 27 ವರ್ಷದ ವಿವಾಹಿತ ಮಹಿಳೆ. ನನ್ನ ಗಂಡನ ಹೆಸರು ಸಂದೀಪ್. ಅವರು ಒಂದು ಗಿರಣಿಯಲ್ಲಿ ಕೆಲಸ ಮಾಡುತ್ತಾರೆ. ನಮ್ಮ ಮದುವೆಯಾಗಿ ಸುಮಾರು 5 ವರ್ಷಗಳಾಗಿದೆ. ನಮಗೆ ಇನ್ನೂ ಮಕ್ಕಳಾಗಿಲ್ಲ. ಆದರೂ ನಾನು ನನ್ನ ಸಂಸಾರದಲ್ಲಿ ತುಂಬಾ ಸಂತೋಷವಾಗಿದ್ದೇನೆ. ನನ್ನ ಗಂಡ ನನಗೆ ತುಂಬಾ ಪ್ರೀತಿ ತೋರಿಸುತ್ತಾರೆ. ನಾನು, ನನ್ನ ಗಂಡ, ನನ್ನ ಅತ್ತೆ ಮತ್ತು ಮಾವ ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೆವು. ಆದರೆ ಇದ್ದಕ್ಕಿದ್ದಂತೆ ನನ್ನ ಅತ್ತೆ ಅನಾರೋಗ್ಯಕ್ಕೆ ತುತ್ತಾದರು ಮತ್ತು ಕೆಲವೇ ದಿನಗಳಲ್ಲಿ ತೀರಿಕೊಂಡರು. ಇದರಿಂದ ನಮ್ಮ ಮನೆಯ ಮೇಲೆ ದೊಡ್ಡ ಆಘಾತವಾಯಿತು. ನನ್ನ ಅತ್ತೆ ತುಂಬಾ ಒಳ್ಳೆಯವರು ಮತ್ತು ಎಲ್ಲರನ್ನೂ ನೋಡಿಕೊಳ್ಳುತ್ತಿದ್ದರು. ಅವರು ನನ್ನ ಮಾವನಿಗೆ ಎಲ್ಲಾ ರೀತಿಯಿಂದಲೂ ಸಹಾಯ ಮಾಡುತ್ತಿದ್ದರು. ಅವರಿಗೆ ಏನು ಬೇಕು ಏನು ಬೇಡ ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದರು. ಅವರ ಆಕಸ್ಮಿಕ ನಿಧನದಿಂದ ನಮ್ಮ ಮನೆಯಲ್ಲಿ ದುಃಖ ತುಂಬಿತು. ನಾವೆಲ್ಲರೂ ತುಂಬಾ ನಿರಾಶೆಗೊಂಡೆವು. ಆದರೆ ಅದಕ್ಕಿಂತ ಹೆಚ್ಚು ದುಃಖ ನನ್ನ ಮಾವನಿಗೆ ಆಯಿತು. ಏಕೆಂದರೆ ಅವರು ನನ್ನ ಮಾವನ ಜೀವನ ಸಂಗಾತಿ. ನಾನು ನನ್ನ ಮಾವನನ್ನು ನೋಡಿದಾಗಲೆಲ್ಲ ಅವರು ಎಲ್ಲೋ ಒಬ್ಬಂಟಿಯಾಗಿ ಕುಳಿತುಕೊಂಡು ಅಳುತ್ತಿದ್ದರು. ಅವರಿಗೆ ಸದಾ ನನ್ನ ಅತ್ತೆಯ ನೆನಪು ಬರುತ್ತಿತ್ತು. ಅವರನ್ನು ಆ ಸ್ಥಿತಿಯಲ್ಲಿ ನೋಡಿ ನಮಗೂ ತುಂಬಾ ಬೇಸರವಾಗುತ್ತಿತ್ತು. ನಾನು ಮತ್ತು ನನ್ನ ಗಂಡ ಅವರಿಗೆ ಸಮಾಧಾನ ಹೇಳಲು ತುಂಬಾ ಪ್ರಯತ್ನಿಸಿದೆವು. ಮನೆಯ ಯಜಮಾನರು ನೀವೇ ಆಗಿದ್ದೀರಿ, ನೀವೇ ಹೀಗೆ ಕುಗ್ಗಿ ಹೋದರೆ ನಾವು ಯಾರನ್ನು ನೋಡಬೇಕು ಎಂದು ಹೇಳಿದೆವು. ಅದಾದ ಮೇಲೆ ಕೆಲವು ದಿನ ಅವರಲ್ಲಿ ಸ್ವಲ್ಪ ಬದಲಾವಣೆ ಕಾಣಿಸುತ್ತಿತ್ತು. ಆದರೆ ಮತ್ತೆ ಅವರು ಮೊದಲಿನಂತೆಯೇ ವರ್ತಿಸಲು ಪ್ರಾರಂಭಿಸಿದರು. ಈ ಘಟನೆ ನಡೆದು ಸುಮಾರು 9 ತಿಂಗಳುಗಳಾಯಿತು. ಆದರೆ ಮಾವು ಇನ್ನೂ ಆ ದುಃಖವನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ. ಅವರಿಗೆ ಆ ನೋವು ಸಹಿಸಲು ಸಾಧ್ಯವಾಗುತ್ತಿಲ್ಲ. ನಾವು ಅವರನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋದೆವು. ವೈದ್ಯರು ಈ ಮನೆಯಲ್ಲಿ ನೆನಪುಗಳು ಕಾಡುತ್ತಿರುವುದರಿಂದ ಅವರನ್ನು ಕೆಲವು ದಿನಗಳ ಮಟ್ಟಿಗೆ ಇಲ್ಲಿಂದ ದೂರ ಕಳುಹಿಸಿ, ಆಗ ಅವರಿಗೆ ಸ್ವಲ್ಪ ಬದಲಾವಣೆ ಆಗಬಹುದು ಎಂದು ಹೇಳಿದರು. ಆದ್ದರಿಂದ ನಾವು ಅವರನ್ನು ಹಾಸನದಲ್ಲಿರುವ ನಮ್ಮ ಸಂಬಂಧಿಕರ ಮನೆಗೆ ಕಳುಹಿಸಿದೆವು. ಅವರು ಅಲ್ಲಿ ಕೆಲವು ದಿನ ಇದ್ದರು. ಆದರೆ ಅಲ್ಲೂ ಅವರಿಗೆ ನೆಮ್ಮದಿ ಸಿಗಲಿಲ್ಲ. ಕೊನೆಗೆ ಅವರು ವಾಪಸ್ ಬರಲು ನಿರ್ಧರಿಸಿದರು. ವಾಪಸ್ ಬಂದ ಮೇಲೆ ಕೆಲವು ದಿನ ಚೆನ್ನಾಗಿ ವರ್ತಿಸುತ್ತಿದ್ದರು. ನಂತರ ನನ್ನ ಅತ್ತೆ ತೀರಿಕೊಂಡ ನಂತರ ನನ್ನ ಮಾವ ತುಂಬಾನೇ ದುಃಖಿತರಾದರು. ಅವರು ಸಂಪೂರ್ಣವಾಗಿ ಒಂಟಿಯಾಗಿರಲು ಪ್ರಾರಂಭಿಸಿದರು. ಅವರಿಗೆ ಯಾವುದೇ ಕೆಲಸ ಮಾಡುವ ಆಸಕ್ತಿ ಇರಲಿಲ್ಲ. ಅವರು ಗಂಟೆಗಟ್ಟಲೆ ಸುಮ್ಮನೆ ಕುಳಿತುಕೊಳ್ಳುತ್ತಿದ್ದರು. ನಿಧಾನವಾಗಿ ನನ್ನ ಗಮನಕ್ಕೆ ಬಂದ ವಿಷಯವೆಂದರೆ ನನ್ನ ಮಾವ ನನ್ನನ್ನು ನೋಡುವ ದೃಷ್ಟಿಕೋನ ಬದಲಾಗಿತ್ತು. ಅವರು ನನ್ನನ್ನು ಸ್ವಲ್ಪ ವಿಚಿತ್ರವಾಗಿ ನೋಡುತ್ತಿದ್ದರು. ಅವರ ಈ ರೀತಿಯ ವರ್ತನೆಯಿಂದ ನಾನು ತುಂಬಾ ಚಿಂತೆಗೀಡಾದೆ. ಆದರೆ ಯಾವಾಗಲೆಲ್ಲ ಅವರಿಗೆ ಮನೆ ಮನೆಯಲ್ಲಿ ಅತ್ತೆಯವರ ಫೋಟೋಗಳು ಕಾಣುತ್ತಿದ್ದವು, ಆಗ ಅವರು ಮತ್ತೆ ಭಾವನಾತ್ಮಕವಾಗಿ ದುಃಖದಲ್ಲಿ ಮುಳುಗಿ ಹೋಗುತ್ತಿದ್ದರು. ಕ್ರಮೇಣ ಅವರ ನಡವಳಿಕೆಯಲ್ಲಿ ಒಂದು ವಿಚಿತ್ರ ಬದಲಾವಣೆ ಕಾಣತೊಡಗಿತು. ನಾನು ಮಾವ ಆಗಾಗ ನನ್ನ ಕಡೆ ನೋಡುತ್ತಿದ್ದರು. ವಿಶೇಷವಾಗಿ ನನ್ನ ಅದನ್ನು ದಿಟ್ಟಿಸಿ ನೋಡುತ್ತಿದ್ದರು ಎಂಬುದನ್ನು ನೋಡಿದೆ. ಕೆಲವೊಮ್ಮೆ ಅವರು ಉದ್ದೇಶಪೂರ್ವಕವಾಗಿ ನನ್ನ ಅದನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದರು. ಪ್ರಾರಂಭದಲ್ಲಿ ನಾನು ಇದನ್ನು ನಿರ್ಲಕ್ಷಿಸಲು ಪ್ರಯತ್ನಿಸಿದೆ. ಬಹುಶಃ ನನಗೇನೋ ತಪ್ಪು ತಿಳುವಳಿಕೆ ಇರಬಹುದು ಅಥವಾ ನನ್ನಿಂದಲೇ ಏನೋ ತಪ್ಪು ಆಗಿರಬಹುದು ಎಂದು ನಾನು ಅಂದುಕೊಂಡೆ. ಈ ವಿಷಯವನ್ನು ನಾನು ನನ್ನ ಗಂಡನಿಗೆ ಹೇಳಿದರೆ ಅವರು ನಂಬುತ್ತಾರೆ ಎಂದು ನಾನು ಬಹಳ ಯೋಚಿಸಿದೆ. ಅವರಿಗೆ ಅವರ ತಂದೆಯ ಮೇಲೆ ಬಹಳ ನಂಬಿಕೆ ಇದೆ. ಅವರಿಗೆ ಹೇಳಿದರೆ ಬಹುಶಃ ಅವರು ನನ್ನನ್ನೇ ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು ಎಂದು ನಾನು ಆ ವಿಷಯವನ್ನು ತಪ್ಪಿಸಲು ನಿರ್ಧರಿಸಿದೆ. ಆದರೆ ಒಂದು ದಿನ ಅವರು ಮಿತಿ ಮೀರಿದರು. ಆ ದಿನ ನಾನು ಸ್ನಾನಕ್ಕೆ ಹೋಗಲು ತಯಾರಿ ನಡೆಸುತ್ತಿದ್ದೆ. ಸಂದೀಪ್ ಆಫೀಸ್ಗೆ ಹೋಗಿದ್ದರು. ಆದ್ದರಿಂದ ಮನೆಯಲ್ಲಿ ನಾನು ಮತ್ತು ಮಾವ ಇಬ್ಬರೇ ಇದ್ದೆವು. ಸ್ನಾನಕ್ಕೆ ಸ್ವಲ್ಪ ತಡವಾಗಿತ್ತು. ಆದರೆ ಅದಕ್ಕೂ ಮುಂಚೆಯೇ ಮಾವ ಬಾತ್ರೂಮ್ಗೆ ಹೋಗಿ ನಿಂತರು. ಅವರು ತಕ್ಷಣ ಹೊರಗೆ ಬರುತ್ತಾರೆ ಎಂದು ನಾನು ಅಂದುಕೊಂಡೆ. ಆದರೆ ಬಹಳ ಸಮಯವಾದರೂ ಅವರು ಹೊರಗೆ ಬರಲಿಲ್ಲ. ನಾನು ಬಾಗಿಲ ಬಳಿ ಹೋಗಿ ಅವರಿಗೆ ಕೂಗಿ ಹೇಳಿದೆ, ಹೊರಗೆ ಬನ್ನಿ, ನನಗೆ ಸ್ನಾನ ಮಾಡಬೇಕಿದೆ. ಆದರೂ ಅವರು ಹೊರಗೆ ಬರಲೇ ಇಲ್ಲ. ನಾನು ನಂತರ ನನ್ನ ಗಂಡನಿಗೆ ಫೋನ್ ಮಾಡಲು ಪ್ರಯತ್ನಿಸಿದೆ. ಆದರೆ ಅವರು ಕಂಪನಿಯಲ್ಲಿ ಇದ್ದ ಕಾರಣ ಅವರು ಫೋನ್ ಎತ್ತಲಿಲ್ಲ. ಆ ದಿನ ನಾನು ಮಧ್ಯಾಹ್ನದವರೆಗೂ ಸ್ನಾನವನ್ನು ಮಾಡಲು ಸಾಧ್ಯವಾಗಲಿಲ್ಲ. ಮಾವು ಮಾತ್ರ ಮಧ್ಯಾಹ್ನದವರೆಗೂ ಬಾತ್ರೂಮ್ನಲ್ಲೇ ನಿಂತಿದ್ದರು. ಅವರು ಏಕೆ ಹಾಗೆ ವರ್ತಿಸುತ್ತಿದ್ದರೆಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ಅವರ ಆ ವರ್ತನೆಯಿಂದ ನನ್ನ ಮೈಮೇಲೆ ನಡುಕ ಉಂಟಾಯಿತು. ಸಂಜೆ ನನ್ನ ಗಂಡ ಮನೆಗೆ ಬಂದ ನಂತರ ನಾನು ಈ ವಿಷಯವನ್ನು ಅವರಿಗೆ ಹೇಳಬೇಕೆಂದುಕೊಂಡಿದ್ದೆ. ಆದರೆ ನನಗೆ ಧೈರ್ಯ ಬರುತ್ತಿರಲಿಲ್ಲ. ನಾನು ನನ್ನ ಗಂಡನಿಗೆ ಬೆನ್ನು ತಿರುಗಿಸಿ ಮಲಗಿದೆ. ಆದರೆ ನನಗೆ ರಾತ್ರಿ ಇಡೀ ನಿದ್ದೆ ಬರಲಿಲ್ಲ. ಪದೇ ಪದೇ ನನಗೆ ಮಾವು ಬಾತ್ರೂಮ್ನಲ್ಲೇ ನಿಂತಿರುವುದು ಕಾಣಿಸುತ್ತಿತ್ತು ಮತ್ತು ಅವರು ನನ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದಾರೆ ಎಂದು ಅನಿಸುತ್ತಿತ್ತು. ನನ್ನ ಗಂಡ 2 ದಿನಗಳ ಕಾಲ ಸ್ನೇಹಿತನ ಮದುವೆಗೆ ಹೋಗಲಿದ್ದರು. ನಾವು ಇಬ್ಬರೂ ಹೋಗಬೇಕಿತ್ತು. ಆದರೆ ನಮ್ಮ ಮಾವ ಒಬ್ಬರೇ ಮನೆಯಲ್ಲಿ ಇರುತ್ತಾರೆ ಎಂದು ನನ್ನ ಗಂಡ ಒಬ್ಬರೇ ಹೋದರು. ಈಗ ನಾನು ಮತ್ತು ನನ್ನ ಮಾವ ಇಬ್ಬರೇ ಮನೆಯಲ್ಲಿ ಇದ್ದೆವು. ಆ ದಿನದಿಂದ ನನಗೆ ತುಂಬಾ ಭಯವಾಗುತ್ತಿತ್ತು. ನನ್ನ ದೇಹವು ಭಯದಿಂದ ನಡುಗುತ್ತಿತ್ತು. ನಿಧಾನವಾಗಿ ದಿನ ಕಳೆದು ಹೋಯಿತು. ನಾನು ಸಂಜೆಯ ಅಡುಗೆ ಮಾಡಿದೆ. ಮಾವನಿಗೆ ಊಟ ಬಡಿಸಿದೆ. ನಾನು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ನಂತರ ನನ್ನ ಕೋಣೆಗೆ ಹೋದೆ. ನಿನ್ನೆ ರಾತ್ರಿ ನನಗೆ ಸರಿಯಾಗಿ ನಿದ್ರೆ ಬಂದಿರಲಿಲ್ಲ. ಹಾಗಾಗಿ ನನಗೆ ನಿದ್ರೆ ಬರುತ್ತಿತ್ತು ಮತ್ತು ಕೆಲಸದ ಆಯಾಸವಿತ್ತು. ನಾನು ಮಲಗಲು ಹೋದೆ ಮತ್ತು ನನಗೆ ಯಾವಾಗ ನಿದ್ರೆ ಬಂದಿತು ಎಂದು ನನಗೆ ತಿಳಿಯಲಿಲ್ಲ. ಸ್ವಲ್ಪ ಸಮಯದ ನಂತರ ನನಗೆ ಒಂದು ವಿಚಿತ್ರವಾದ ಸ್ಪರ್ಶವಾಯಿತು ಮತ್ತು ನನಗೆ ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ನಾನು ಬೆಚ್ಚಿಬಿದ್ದು ಎದ್ದು ಕುಳಿತೆ. ನೋಡಿದರೆ ನನ್ನ ಪಕ್ಕದಲ್ಲಿ ನನ್ನ ಮಾವ ಬಂದು ಕುಳಿತಿದ್ದರು. ಅವರನ್ನು ನೋಡಿ ನನಗೆ ಆತವಾಯಿತು. ನಂತರ ನಾನು ಸ್ವಲ್ಪ ದೂರ ನಿಂತು ಅವರಿಗೆ ಮಾವು ಏನಾದರೂ ಬೇಕಿತ್ತಾ ಎಂದು ಕೇಳಿದೆ. ಆಗ ಅವರು ಕುತೂಹಲದಿಂದ ನಗುತ್ತಾ, ಏನಿಲ್ಲ ಸೊಸೆ, ನನಗೆ ಚಹಾ ಬೇಕಿತ್ತು.
ನಾನು ನಿನಗೆ ತುಂಬಾ ಕರೆದೆ, ಆದರೆ ನೀನು ಉತ್ತರಿಸಲಿಲ್ಲ. ಅದಕ್ಕೆ ನಾನು ನಿನ್ನ ಕೋಣೆಗೆ ಬಂದೆ ಮತ್ತು ನೋಡಿದೆ ನೀನು ಮಲಗಿದ್ದೆ. ಹಾಗಾಗಿ ನಾನು ಸ್ವತಃ ಚಹಾ ಮಾಡಿದೆ ಮತ್ತು ನಿನಗಾಗಿ ಮತ್ತು ನನಗಾಗಿ ಒಂದೊಂದು ಕಪ್ ಚಹಾ ತಂದಿದ್ದೇನೆ. ನಿನ್ನನ್ನು ಅಲ್ಲಾಡಿಸಿ ಎಬ್ಬಿಸುತ್ತಿದ್ದೆ ಎಂದು ಹೇಳಿದರು. ಆದರೆ ನಾನು ಅವರನ್ನು ನಂಬಲಿಲ್ಲ. ಅವರು ನನಗಾಗಿ ಚಹಾ ತಂದಿದ್ದು ನಿಜ, ಆದರೆ ಅವರು ನನ್ನನ್ನು ಎಬ್ಬಿಸುತ್ತಿದ್ದರು ಅಥವಾ ಉದ್ದೇಶಪೂರ್ವಕವಾಗಿ ಸ್ಪರ್ಶಿಸುತ್ತಿದ್ದರು ನನಗೆ ಅರ್ಥವಾಗಲಿಲ್ಲ. ನಾನು ಅವರನ್ನು ತಮ್ಮ ಕೋಣೆಗೆ ಹೋಗಲು ಹೇಳಿದೆ ಮತ್ತು ಅವರು ತಮ್ಮ ಚಹಾ ಕಪ್ ತೆಗೆದುಕೊಂಡು ಹೊರಟು ಹೋದರು. ನಂತರ ನಾನು ಕೂಡ ಚಹಾ ಕುಡಿದು ಸ್ವಲ್ಪ ಹೊತ್ತು ಹಾಗೆಯೇ ಕುಳಿತುಕೊಂಡೆ. ಮಾವ ತುಂಬಾ ವಿಚಿತ್ರವಾಗಿ ವರ್ತಿಸುತ್ತಿದ್ದಾರೆ ಎಂದು ನಾನು ಯೋಚಿಸುತ್ತಿದ್ದೆ. ಅವರಲ್ಲಿ ಏನೋ ಬದಲಾವಣೆಯಾಗಿದೆ. ನನಗೆ ಅಳುವಿನ ಸದ್ದು ಕೇಳಿಸಿತು. ನಾನು ಹೊರಗೆ ಹೋಗಿ ನೋಡಿದೆ. ಮಾವನ ಕೋಣೆಯಿಂದ ಅಳುವಿನ ಸದ್ದು ಬರುತ್ತಿತ್ತು. ನಾನು ಒಳಗೆ ಹೋಗಿ ನೋಡಿದಾಗ ಮಾವನೇ ಅಳುತ್ತಿದ್ದರು. ನಾನು ಹೋಗಿ ಅವರಿಗೆ ಏನಾಯಿತು, ಏಕೆ ಅಳುತ್ತಿದ್ದೀರಿ, ಏನಾದರೂ ತೊಂದರೆಯಾಗುತ್ತಿದೆ, ನಾನು ಡಾಕ್ಟರ್ಗೆ ಫೋನ್ ಮಾಡಬೇಕಾ ಎಂದು ಕೇಳಿದೆ. ಅದಕ್ಕೆ ಅವರು, ಇಲ್ಲ, ಏನೂ ಆಗಿಲ್ಲ, ನನಗೆ ನಿನ್ನ ಅತ್ತೆಯ ನೆನಪು ಬರುತ್ತಿದೆ, ಅವಳು ಹೋದಾಗಿನಿಂದ ನನ್ನ ಮನಸ್ಸು ಹಗುರಾಗುತ್ತಿಲ್ಲ ಮತ್ತು ನನ್ನ ಮನಸ್ಸನ್ನು ಹಗುರಾಗಿಸಿಕೊಳ್ಳಲು ನನಗೆ ಯಾವುದೇ ಸಂಗಾತಿ ಸಿಗುತ್ತಿಲ್ಲ. ನಾನು ಕೂಡ ನಿನ್ನ ಹಾಗೆ ಒಬ್ಬ ಮನುಷ್ಯ, ನನಗೂ ಭಾವನೆಗಳಿವೆ ಎಂದರು. ಆ ಮಾತುಗಳನ್ನು ಕೇಳಿದಾಗ ಅವರ ಧ್ವನಿಯಲ್ಲಿ ಏನೋ ವಿಭಿನ್ನತೆಯಿದೆ ಎಂದು ನನಗೆ ಅನಿಸಿತು. ಅವರಿಗೆ ಬೇರೆಯದೇನೋ ಹೇಳಬೇಕೆಂದಿದೆ ಎಂದು ನನಗೆ ಅನ್ನಿಸಿತು. ನಾನು ಅವರನ್ನು ಸಮಾಧಾನಿಸುತ್ತಾ, ನೀವು ಚಿಂತೆ ಮಾಡಬೇಡಿ, ಎಲ್ಲವೂ ಸರಿಯಾಗುತ್ತದೆ, ನಿಮಗೆ ಏನಾದರೂ ಹೇಳಲು ಅಥವಾ ಮನಸ್ಸು ಬಿಚ್ಚಿ ಮಾತನಾಡಲು ಅನಿಸಿದರೆ ನನ್ನೊಂದಿಗೆ ಮುಕ್ತವಾಗಿ ಮಾತನಾಡಿ ಎಂದೆ. ಅವರನ್ನು ನೋಡಿದಾಗ ಅವರ ಬಗ್ಗೆ ನನಗೆ ಕರುಣೆ ಉಂಟಾಯಿತು. ಅವರು ವಯಸ್ಸಾದವರಾಗಿದ್ದರು ಮತ್ತು ಅವರ ಪತ್ನಿಯ ನಿಧನದಿಂದ ಅವರು ಒಂಟಿಯಾಗಿದ್ದರು. ಅವರ ಕಣ್ಣುಗಳಲ್ಲಿ ದುಃಖ ತುಂಬಿ ತುಳುಕುತ್ತಿತ್ತು. ನನಗೆ ಒಂದು ಆಲೋಚನೆ ಬಂತು, ನಾವು ಮಾವನಿಗೆ ಎರಡನೇ ಮದುವೆ ಮಾಡಿದರೆ ಹೇಗೆ? ಆದರೆ ಅವರ ವಯಸ್ಸು ಹೆಚ್ಚಾಗಿತ್ತು ಮತ್ತು ಸಮಾಜದಲ್ಲಿ ಜನರು ಟೀಕಿಸುತ್ತಾರೆ ಮತ್ತು ನಾವೆಲ್ಲರೂ ಅದನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ನಾನು ಆ ವಿಷಯವನ್ನು ಬಿಟ್ಟುಬಿಟ್ಟೆ. ನಾವು ನಾಳೆ ಮಾತನಾಡೋಣ ಎಂದು ಮಾವ ಹೇಳಿದರು. ಮಾರನೇ ದಿನ ಬೆಳಿಗ್ಗೆ ನಾನು ಅವರಿಗೆ ಚಹಾ ತೆಗೆದುಕೊಂಡು ಅವರ ಕೋಣೆಗೆ ಹೋದೆ. ಆಗ ಅವರು, ನೀನು ಚಹಾ ತಂದಿದ್ದು ಒಳ್ಳೆಯದಾಯಿತು. ನಾನು ನಿನ್ನೆ ರಾತ್ರಿ ಮಲಗುವಾಗ ಹಾಸಿಗೆಯಿಂದ ಕೆಳಗೆ ಬಿದ್ದೆ. ಆಗ ನನ್ನ ಸೊಂಟಕ್ಕೆ ಪೆಟ್ಟಾಯಿತು. ನೀನು ಸ್ವಲ್ಪ ಎಣ್ಣೆ ತೆಗೆದುಕೊಂಡು ಬಾ ಮತ್ತು ನನ್ನ ಸೊಂಟಕ್ಕೆ ಮಸಾಜ್ ಮಾಡು ಎಂದರು. ಅವರ ಈ ಮಾತಿನಿಂದ ನನಗೆ ಸ್ವಲ್ಪ ವಿಚಿತ್ರ ಎನಿಸಿತು. ಆದರೆ ನಾನು ಸುಮ್ಮನಿದ್ದೆ. ನಾನು ಕೋಣೆಗೆ ಹೋದೆ ಮತ್ತು ಎಣ್ಣೆ ತೆಗೆದುಕೊಂಡು ಬಂದೆ. ಅವರು ನಾನೇ ಮಸಾಜ್ ಮಾಡಿಕೊಳ್ಳುತ್ತಿದ್ದೆ, ಆದರೆ ನನ್ನ ಕೈ ನನ್ನ ಬೆನ್ನಿನವರೆಗೆ ತಲುಪುವುದಿಲ್ಲ ಎಂದು ಹೇಳಿ ಮಂಚದ ಮೇಲೆ ಬೋರಲಾಗಿ ಮಲಗಿದರು. ನನ್ನ ಮನಸ್ಸು ಕೋಪದಿಂದ ಕುದಿಯುತ್ತಿತ್ತು. ಆದರೆ ಏನನ್ನು ಮಾತನಾಡದೆ ನಾನು ಅವರ ಬೆನ್ನಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಆಗ ಅವರು, ನಿನ್ನ ಕೈಯಷ್ಟು ಮೃದುವಾಗಿದೆ, ನೀನು ನನ್ನ ಬೆನ್ನಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದರಿಂದ ತುಂಬಾ ಆರಾಮದಾಯಕವಾಗಿದೆ ಎಂದರು. ಅವರು ಇಲ್ಲಿ ಎಣ್ಣೆ ಹಾಕು, ಅಲ್ಲಿ ಎಣ್ಣೆ ಹಾಕು ಎಂದು ಹೇಳುತ್ತಾ ನನ್ನ ಕೈಯನ್ನು ಮುಟ್ಟುತ್ತಿದ್ದರು. ಇದು ನನಗೆ ಗೊತ್ತಾಗುತ್ತಿತ್ತು. ಅವರ ಮನಸ್ಸಿನಲ್ಲಿ ಒಂದು ವಿಚಿತ್ರ ಭಾವನೆ ಉಂಟಾಗಿರಬೇಕು ಎಂದು ನನಗೆ ಅನ್ನಿಸಿತು. ನನ್ನ ಅತ್ತೆ ಬದುಕಿದ್ದಿದ್ದರೆ ಈ ಕೆಲಸಗಳನ್ನು ನಾನು ಮಾಡಬೇಕಾಗಿರಲಿಲ್ಲ ಎಂದು ನಾನು ಅಂದುಕೊಂಡೆ. ಅವರು ನನಗೆ ಹೊಟ್ಟೆಗೆ ಎಣ್ಣೆ ಹಚ್ಚಲು ಹೇಳಿದರು. ಆದರೆ ಅದು ನನಗೆ ತುಂಬಾ ವಿಚಿತ್ರವಾಗಿ ಕಾಣಿಸಿತು ಮತ್ತು ನಾನು ಅಲ್ಲಿಂದ ಅಳುತ್ತಾ ಹೊರಟು ನನ್ನ ಕೋಣೆಗೆ ಹೋಗಿ ಕುಳಿತೆ. ಮಾವ ನಿಧಾನವಾಗಿ ಎದ್ದು ನನ್ನ ಕೋಣೆಗೆ ಬಂದು, ಏನಾಯಿತು ಸೊಸೆ, ನೀನು ಏಕೆ ಅಳುತ್ತಿದ್ದೀಯಾ? ನಿನಗೆ ನಿನ್ನ ಗಂಡನ ನೆನಪಾಗುತ್ತಿದೆಯೇ? ನಿನಗೆ ತುಂಬಾ ಕೆಟ್ಟದ್ದೆನಿಸಿದರೆ ನನಗೆ ಹೇಳು. ನಿನ್ನ ಮನಸ್ಸಿನಲ್ಲಿ ಏನಿದೆ? ಏನಾದರೂ ತಪ್ಪಾಗಿದ್ದರೆ ಅದನ್ನು ಸರಿಪಡಿಸಲು ನಾನು ಪ್ರಯತ್ನಿಸುತ್ತೇನೆ. ನಾನು ನಿನ್ನನ್ನು ನನ್ನ ಮಗಳಂತೆ ನೋಡಿಕೊಳ್ಳುತ್ತೇನೆ ಮತ್ತು ಮಗಳಂತೆ ಪ್ರೀತಿಸುತ್ತೇನೆ. ನನ್ನ ಹೆಂಡತಿ ನನ್ನನ್ನು ಅಗಲಿದ್ದರಿಂದ ನನ್ನ ಮೇಲೆ ಪರಿಣಾಮ ಬೀರಿದೆ. ಆದರೆ ನೀನು ನನ್ನ ಮಗಳಂತೆ ಇರುವುದರಿಂದ ನಾನು ನಿನ್ನೊಂದಿಗೆ ಹಾಗೆ ವರ್ತಿಸುವುದಿಲ್ಲ. ನಾನು ನಿಜವಾಗಿಯೂ ರಾತ್ರಿ ಮಂಚದಿಂದ ಬಿದ್ದಿದ್ದೆ. ನನ್ನ ಸೊಂಟಕ್ಕೆ ಪೆಟ್ಟಾಗಿತ್ತು. ಆದರೆ ಅದು ನಿನಗೆ ತಪ್ಪಾಗಿ ಅರ್ಥವಾಯಿತು ಎಂದು ನನಗೂ ಅನಿಸುತ್ತಿದೆ. ನಿನ್ನ ಜೀವನದಲ್ಲಿ ದುಃಖ ಬರಬಾರದು ಎಂದು ನಾನು ಬಯಸುತ್ತೇನೆ. ನೀನು ನನ್ನ ಪ್ರೀತಿಯ ಸೊಸೆ, ನನಗೆ ಏನು ಬೇಕು ಏನು ಬೇಡ ಎಲ್ಲವನ್ನೂ ನೋಡಿಕೊಳ್ಳುತ್ತೀಯ ಎಂದರು. ಆಗ ನಾನು ಮಾವ ಎಂದು ಹೇಳುತ್ತಾ ಅವರ ಕಾಲಿಗೆ ಬಿದ್ದೆ. ಅವರಲ್ಲಿ ನಾನು ಕ್ಷಮೆ ಕೇಳಲಾರಂಭಿಸಿದೆ. ಮಾವ, ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ತಿಳಿದುಕೊಂಡೆ. ನೀವು ಇಷ್ಟು ದಿನಗಳಿಂದ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದೀರಿ ಎಂದು ನಾನು ಭಾವಿಸಿದ್ದೆ ಮತ್ತು ಅದಕ್ಕಾಗಿಯೇ ನಾನು ನಿಮ್ಮಿಂದ ದೂರವಿದ್ದೆ. ಆದರೆ ಈಗ ನನಗೆ ಅರ್ಥವಾಯಿತು ನನ್ನದು ತಪ್ಪು ಕಲ್ಪನೆ ಎಂದು. ನನ್ನ ಗಂಡ ಕೇವಲ 2 ದಿನಗಳಿಗಾಗಿ ಊರಿಗೆ ಹೋದರು. ನಾನು ಎಷ್ಟು ಅಸ್ವಸ್ಥಳಾಗಿದ್ದೇನೆ ಮತ್ತು ನಿಮ್ಮ ಹೆಂಡತಿ ನಿಮ್ಮನ್ನು ಶಾಶ್ವತವಾಗಿ ತೊರೆದು ಹೋಗಿದ್ದಾರೆ. ಹಾಗಾದರೆ ನಿಮ್ಮ ಮೇಲೆ ಎಷ್ಟು ದುಃಖದ ಬೆಟ್ಟವಿದೆ ಎಂದು ನಾನು ಯೋಚಿಸಲೇ ಇಲ್ಲ. ನನ್ನ ನಡವಳಿಕೆಯಿಂದ ನೀವು ದುಃಖಿತರಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಇನ್ನು ಮುಂದೆ ನಿಮ್ಮನ್ನು ಎಲ್ಲಾ ರೀತಿಯಲ್ಲಿ ನೋಡಿಕೊಳ್ಳುತ್ತೇನೆ ಮತ್ತು ನಿಮ್ಮ ಮಗಳಂತೆ ನಡೆದುಕೊಳ್ಳುತ್ತೇನೆ ಎಂದೇ. ಸ್ನೇಹಿತರೇ ಮತ್ತು ಗೆಳತಿಯರೇ, ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂದು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.